ಸರ್ ನಮಸ್ಕಾರ. Ramanagara Premier League season two Vishnudada Appaji ಹೆಸರಲ್ಲಿ ವಿಷ್ಣು ಕಪ್ ಅಂತ ನಾವು ರಾಮನಗರ ಜಿಲ್ಲೆಯ ಸ್ಥಳೀಯರಿಗೆ I P L ಮಾದರಿಯಲ್ಲಿ ನಾವೊಂದು ಪ್ರೀಮಿಯರ್ ಲೀಗ್ ನಡೆಸ್ತಾ ಇದ್ದೀವಿ. ಈ ಪ್ರೀಮಿಯರ್ ಲೀಗಲ್ಲಿ ಇಪ್ಪತ್ತು ತಂಡಗಳಿದೆ. ಇಪ್ಪತ್ತು ತಂಡಗಳಿಗೂ ಕೂಡ ವಿಷ್ಣು ಅಪ್ಪಾಜಿಯವರು ನಟಿಸಿರುವಂತಹ ಅಷ್ಟು ಫಿಲಿಂ ನೇಮ್ಗಳನ್ನ, ಇಪ್ಪತ್ತು ಸಿನಿಮಾ ನೇಮ್ಗಳನ್ನ ಇಟ್ಟು ಅವ್ರ ಹೆಸರಿನಲ್ಲಿ ಸ್ಥಳೀಯ ಪ್ರತಿಭೆಗಳಿಗೆ ವರ ಕಲ್ಪಿಸಬೇಕು ಅಂತ ನಾವು ಇದು ಎರಡನೇ ಸೀಸನ್ನ ಆರಂಭ ಮಾಡ್ತಾ ಇದ್ದೀವಿ. ಇವತ್ತು ಅಪ್ಪಾಜಿಯವರ ಸ್ಮಾರಕದ ಎದುರುಗಡೆ ವೀರಕಪುತ್ರ ಶ್ರೀನಿವಾಸ್ ಸರ್ ಅವರ ಅಮೃತ ಹಸ್ತದಿಂದ ನಾವು ಟ್ರೋಫಿ ಅನಾವರಣ, ನಮ್ಮ ಟೈಮ್ ಟೇಬಲ್ ಅನಾವರಣ ಮತ್ತು ಜೆರ್ಸಿಗಳನ್ನು ಕೂಡ ಅನಾವರಣ ಮಾಡಿದ್ದೀವಿ. ನಾವು ಈ ಮೂಲಕ ಇವತ್ತು ಈ ನಮ್ಮ ವಿಷ್ಣು ಕಪ್ ಆಯೋಜನೆ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ವಿಷ್ಣು ಅಪ್ಪಾಜಿಯವರ ಸ್ಮಾರಕ ಅದ್ಭುತವಾಗಿ ಭವ್ಯವಾಗಿರಬೇಕು ಅಂತ ನಾವು ಸರ್ಕಾರಕ್ಕೆ ಬೇಡಿಕೆ ಇಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅಭಿಮಾನಿಗಳೆಲ್ಲ ಸೇರ್ಕೊಂಡು ರಾಮನಗರದಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ ವಿಷ್ಣು ಕಪ್ ನೇತೃತ್ವದಿಂದ ಕೂಡ ನಾವು ಸ್ಮಾರಕಕ್ಕೆ ನಮ್ಮ ಕೈಲಾದಂತಹ ನಾವು ಕೊಡುಗೆಗಳನ್ನ, ಸಹಾಯಧನಗಳನ್ನ ನಾವು ನಾವು ನೀಡ್ತಾ ಇದ್ದೀವಿ. ನಮ್ಮ ಸ್ಪಾನ್ಸರ್ ಆದಂತಹ ಗೌತಮ್ ಡೆವಲಪರ್ಸ್ ಓನರು ಕೂಡ ಈಗ ಎರಡು ನಿಮಿಷ ಮಾತಾಡ್ತಾರೆ.
ಹಾಂ, ಮಾತಾಡಿ.
ಸ್ಮಾರಕ ಆಗಲಿ, ಅದಕ್ಕೋಸ್ಕರ ಸರ್ಕಾರ ಏನು ಮಾಡದೇವ್ರು ಪರವಾಗಿಲ್ಲ, ಅವ್ರು ಮಾಡಲ್ಲ ಗೊತ್ತು. ನಾವೆಲ್ಲ ಅಭಿಮಾನಿಗಳಿದ್ದೀವಿ. ತನು ಮನ ಧನ ನಾವೇನು ಬೇಕಾದ್ರೆ ಅರ್ಪಿಸಿ ಸ್ಮಾರಕ ಮಾಡೋಕ್ಕೆ ನಾವು ರೆಡಿ ಇರ್ತೀವಿ. ನಾವು ಖಂಡಿತ ಮಾಡೇ ಮಾಡ್ತೀವಿ.
ಓಕೆ, ಜೈ ಸರ್.
ಜೈ vishnuvardhan.
ಸರ್, ಈಗ ನೀವು ಇದನ್ನು ಮಾಡೋಕ್ಕೆ ಈ vishnuvardhan ಇದು ಇವತ್ತೇ ಮಾಡಬೇಕು ಅಂತ ಯಾಕೆ ಪ್ಲ್ಯಾನ್ ಮಾಡ್ಕೊಂಡ್ರಿ ಅಂತ?
ಸರ್, ಅಪ್ಪಾಜಿಯವರು ಕಲಿಯುಗದ ಕರ್ಣ, ಅದರಲ್ಲಿ ಹೇಳಕ್ಕೆ ಎರಡು ಮಾತಿಲ್ಲ. ಅವತ್ತು ಅಪ್ಪಾಜಿಯವರು ಕೊಡುಗೆ, ಅವರು ಸಾಮಾಜಿಕ ಕೆಲಸಗಳಲ್ಲಿ ಅವತ್ತೇನಾದರೂ ಸೋಷಿಯಲ್ ಮೀಡಿಯಾ ಇದ್ದಿದ್ರೆ ಇವತ್ತು ಯಾರೂ ಕೂಡ ಕರ್ಣ ಅಂತ ಪಟ್ಟ ಇಟ್ಕೊಳ್ತಿರ್ಲಿಲ್ಲ. ಮಹಾಭಾರತದ ಕರ್ಣ ಬಿಟ್ಟರೆ ವಿಷ್ಣುದಾದ ಒಬ್ಬರೇ ಕೂಡ ಕಲಿಯುಗದ ಕರ್ಣ ಅಂತ ಇದ್ರು.
ಓಕೆ
ಇವತ್ತು ಅವ್ರು ನಮಗೆಲ್ಲ ಇನ್ಸ್ಪಿರೇಷನ್ನು, ಅವರು ಸ್ಫೂರ್ತಿ, ಕನ್ನಡಕ್ಕೆ ಅವರೊಬ್ರು ಸ್ಫೂರ್ತಿ. ಇವತ್ತು ಅವರ ಪುಣ್ಯ ಭೂಮಿಯಿಂದ ಇದು ಲೋಕಾರ್ಪಣೆ ಆದರೆ ಮುಂದೆ ನಾವು ಇರೋವರೆಗೂ ಕೂಡ, ಮುಂದೆ ನಮ್ಮ ಮಕ್ಕಳು ಬಂದರೂ ಕೂಡ ವಿಷ್ಣು ಕಪ್ ಅನ್ನೋ ಅಭಿಯಾನ ಕೂಡ ಮುಂದುವರ್ಕೊಂಡು ಹೋಗ್ತಾ ಇರಬೇಕು. ವಿಷ್ಣು ಅಪ್ಪಾಜಿಯವರ ಫಿಲಿಮ್ಗಳು ಮತ್ತೆ ಅವರ ಸಾಮಾಜಿಕ ಕೆಲಸಗಳು ಸೂರ್ಯ ಚಂದ್ರ ಇರೋವರೆಗೂ ಕೂಡ ಜನಗಳಿಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ಅಪ್ಪಾಜಿಯವರ ಆಶೀರ್ವಾದದ ಮೂಲಕ Ramanagara Premier League season two Vishnu Cup ಇವತ್ತು ಅನಾವರಣಗೊಂಡಿದೆ ಸರ್. ಶುಕ್ರವಾರ ಜನವರಿ ಐದು ಆರು ಏಳು ಶುಕ್ರವಾರ, ಶನಿವಾರ, ಭಾನುವಾರ ಪ್ರೀಮಿಯರ್ ಲೀಗ್ ಸ್ಟಾರ್ಟ್ ಆಗ್ತಿದೆ ಸರ್.
ಓಕೆ, ಸೊ ಇವತ್ತೇ ಇದು ಮಾಡ್ತೀರಾ, ಎಷ್ಟು ಗಂಟೆಗೆ ಮಾಡ್ತೀರಾ ಅಂತ? ಸೊ ಸ್ಟಾರ್ಟಿಂಗು ಇಲ್ಲ ಇವತ್ತು ಮಾಡ್ತೀರಾ ಇಲ್ಲ ನಾಳೆ ಮಾಡ್ತೀರಾ? ಸೊ
ಸರ್, ಇವತ್ತು ಆಲ್ರೆಡಿ ವೀರಕಪುತ್ರ ಶ್ರೀನಿವಾಸ್ ಅವ್ರ ಕೈಲಿ ಪ್ರಥಮ ಪೂಜೆ ಸಲ್ಲಿಸಿದ ನಂತರ ಈಗ ಟ್ರೋಫಿ ಅನಾವರಣ ಆಗಿದೆ, ಜೆರ್ಸಿ ಅನಾವರಣ ಆಗಿದೆ, ವೇಳಾಪಟ್ಟಿನೂ ಕೂಡ ಅನಾವರಣ ಆಗಿದೆ.
ಓಕೆ
ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ವೀರಕಪುತ್ರ ಶ್ರೀನಿವಾಸ್ ಸರ್ ಮತ್ತು ವಿಷ್ಣುದಾದ ಅಭಿಮಾನಿಗಳೆಲ್ಲರೂ ಕೂಡ ರಾಮನಗರಕ್ಕೆ ಬರ್ತಾ ಇದ್ದಾರೆ.
ಓಕೆ
ದಯಮಾಡಿ ಯಾರೆಲ್ಲ ವಿಷ್ಣು ಅಪ್ಪಾಜಿ ಅಭಿಮಾನಿಗಳಿದ್ದೀರಾ, ಜನವರಿ ಐದನೇ ತಾರೀಕು ಶುಕ್ರವಾರ ನಾವು ಒಂದು ಸಾವಿರ ಅಡಿ ಬಾವುಟ ಮೆರವಣಿಗೆ ಕಲಾ ತಂಡಗಳ ಮೂಲಕ ವಿಷ್ಣು ಅಪ್ಪಾಜಿಯವರ ಭಾವಚಿತ್ರ ಮೆರವಣಿಗೆಯನ್ನ ರಾಮನಗರದಲ್ಲಿ ಹಮ್ಮಿಕೊಂಡಿದ್ದೀವಿ.
Okay okay
ದಯಮಾಡಿ ಎಲ್ಲ ವಿಷ್ಣು ಅಪ್ಪಾಜಿ ಅಭಿಮಾನಿಗಳು ರಾಮನಗರಕ್ಕೆ ಬೆಳಗ್ಗೆ ಒಂಬತ್ತು ಗಂಟೆಗೆ ರಾಮನಗರ ಜಿಲ್ಲಾ ಕ್ರೀಡಾಂಗಣದ ಬಳಿ ಆಗಮಿಸಿ ವಿಷ್ಣು ಅಪ್ಪಾಜಿಯವ್ರನ್ನ ನೆನೆಯೋಣ.
okay bro, all the best ನಿಮ್ಮೆಲ್ಲ ಇದಕ್ಕೂ. ಸೊ ಒಳ್ಳೇದಾಗಲಿ ಬ್ರೋ.
Thank you thank you.
ಹಾಂ, ಓಕೆ.